ಉದಯ್ಪುರ್ ರೆಸಲ್ಯೂಷನ್ ಅಂತ ಹೇಳಿ ನಾವೇನು ಉದಯ್ಪುರಲ್ಲಿ Congress ವರ್ಕಿಂಗ್ ಕಮಿಟಿ ಮತ್ತು ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ತೀರ್ಮಾನ ಆದಾಗ ಅಲ್ಲಿ ಪ್ರತಿಯೊಬ್ಬರೂ ಸಹ ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತೇಳಿ ರಾಜ್ಯ ಮಟ್ಟಗಳಲ್ಲಿ ಯಾರೂ ಸಹ ಎರಡು ಸ್ಥಾನಗಳಲ್ಲಿ ಇರಬಾರ್ದು ಅಂತೇಳಿ ಭಾಳ ಸ್ಪಷ್ಟವಾದ ತೀರ್ಮಾನ A C C working committee decision ಇದೆ ಎ ಸಿ ಸಿದು. ಆದ್ದರಿಂದ ಅದನ್ನು ಪಾ ಪಾಲನೆ ಮಾಡಬೇಕು ಅಂತೇಳಿ ರಾಜಣ್ಣ ಅವರು ಹೇಳಿರ್ತಾರೆ ವಿನಃ ಅದು ಅವ್ರದ್ದು ವೈಯಕ್ತಿಕವಾದ ಆಗೋದಿಲ್ಲ ಅಂತ ನನಗೆ ಅನಿಸುತ್ತೆ. ಮ ಮತ್ತು ಸಮುದಾಯಗಳಲ್ಲಿ ಕೇಳ್ತಕ್ಕಂಥದ್ದು ಈಗಾಗಲೇ ನಾನು ಸ್ಪಷ್ಟವಾಗಿ ಹೇಳಿದೆ, ಶಾಸಕಾಂಗ ಪಕ್ಷದಲ್ಲಿ ಅದೇನು ತೀರ್ಮಾನ ಆಗುತ್ತೆ ಅದರ ಮೇಲೆ ತೀರ್ಮಾನ ಆಗುತ್ತೆ.
ಸರಿ, ಒ ಬಿ ಸಿ ವರ್ಗಕ್ಕೆ ಅಧ್ಯಕ್ಷ ಸ್ಥಾನ ಕೊಡ್ತಾರೆ.
ಉದಯ್ಪುರ್ ರೆಸಲ್ಯೂಷನ್ ಅಂತ ಹೇಳಿ ನಾವೇನು ಉದಯ್ಪುರಲ್ಲಿ Congress ವರ್ಕಿಂಗ್ ಕಮಿಟಿ ಮತ್ತು ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ತೀರ್ಮಾನ ಆದಾಗ ಅಲ್ಲಿ ಪ್ರತಿಯೊಬ್ಬರೂ ಸಹ ಒನ್ ಮ್ಯಾನ್ ಒನ್ ಪೋಸ್ಟ್ ಅಂತೇಳಿ ರಾಜ್ಯ ಮಟ್ಟಗಳಲ್ಲಿ ಯಾರೂ ಸಹ ಎರಡು ಸ್ಥಾನಗಳಲ್ಲಿ ಇರಬಾರ್ದು ಅಂತೇಳಿ ಭಾಳ ಸ್ಪಷ್ಟವಾದ ತೀರ್ಮಾನ A C C working committee decision ಇದೆ ಎ ಸಿ ಸಿದು. ಆದ್ದರಿಂದ ಅದನ್ನು ಪಾ ಪಾಲನೆ ಮಾಡಬೇಕು ಅಂತೇಳಿ ರಾಜಣ್ಣ ಅವರು ಹೇಳಿರ್ತಾರೆ ವಿನಃ ಅದು ಅವ್ರದ್ದು ವೈಯಕ್ತಿಕವಾದ ಆಗೋದಿಲ್ಲ ಅಂತ ನನಗೆ ಅನಿಸುತ್ತೆ. ಮ ಮತ್ತು ಸಮುದಾಯಗಳಲ್ಲಿ ಕೇಳ್ತಕ್ಕಂಥದ್ದು ಈಗಾಗಲೇ ನಾನು ಸ್ಪಷ್ಟವಾಗಿ ಹೇಳಿದೆ, ಶಾಸಕಾಂಗ ಪಕ್ಷದಲ್ಲಿ ಅದೇನು ತೀರ್ಮಾನ ಆಗುತ್ತೆ ಅದರ ಮೇಲೆ.
ಸರಿ, ಒ ಬಿ ಸಿ ವರ್ಗಕ್ಕೆ ಅಧ್ಯಕ್ಷ ಸ್ಥಾನ ಕೊಡ್ತಾರೆ.